ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಇವತ್ತಿನ ಕಾರ್ಯಕ್ರಮ ತಮ್ಗೆಲ್ಲ ಗೊತ್ತೇ ಇದೆ, ಕ್ಷೇತ್ರ ಮಟ್ಟದ ಆರ್ಥಿಕ ಸಾಕ್ಷರತಾ ಕಾರ್ಯಕ್ರಮ ಈ ದಿನ. ಈ ತರ ಕಾರ್ಯಕ್ರಮಗಳು ಭಾರತೀಯ ರಿಸರ್ವ್ ಬ್ಯಾಂಕ್ ಅಂದ್ರೆ ಏನ್ ನಮ್ಮ ದೊಡ್ಡಣ್ಣ ಅಥವಾ ದೊಡ್ಡಪ್ಪ ಅಂತ ತಾವೆಲ್ಲ ಕರಿತೀರಾ, ಈಗ ಎಲ್ಲಾ ಬ್ಯಾಂಕ್ಗಳನ್ನ ಎಲ್ಲ ಕಂಟ್ರೋಲ್ ಮಾಡೋದು, ಸೂಪರ್ವೈಸ್ ಮಾಡೋದು ಎಲ್ಲ ಬಂದ್ಬಿಟ್ಟು ಭಾರತೀಯ ರಿಸರ್ವ್ ಬ್ಯಾಂಕ್. ಅವ್ರು ಈ ತರ ಕಾರ್ಯಕ್ರಮಗಳನ್ನ ಎಲ್ಲಾ ಪ್ರತಿ ಜಿಲ್ಲೆಯಾದ್ಯಂತ ಅವರಲ್ಲಿ ಇರುವಂತ ಅಧಿಕಾರಿಗಳು ಹೋಗಿ ಕಾರ್ಯಕ್ರಮಗಳನ್ನ ಈ ತರ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇರ್ತಾರೆ. ಅದೇ ರೀತಿ ಅದರ ಮುಂದುವರೆದ ಭಾಗವಾಗಿ ಈ ದಿನ ನಾವು ಈ ಕಾರ್ಯಕ್ರಮನ ಕ್ಷೇತ್ರ ಮಟ್ಟದ ಆರ್ಥಿಕ ಸೇರ್ಪಡೆ ಅಭಿಯಾನ, ಆರ್ಥಿಕ ಸಾಕ್ಷರತಾ ಕಾರ್ಯಕ್ರಮಗಳನ್ನ ಈ ದಿನ ಇಟ್ಕೊಂಡಿದ್ವಿ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಯಾಕೆ ನಾವು ಎಲ್- ಬರೀ ಎನ್ ಆರ್ ಎಲ್ ಎಂ ಅವ್ರನ್ನ ಮಾತ್ರ ಕರೆದಿವಿ ಅಥವಾ ಬಿ ಸಿ ಸಖಿ, ಪಶು ಸಖಿ, ಕೃಷಿ ಸಖಿ ಯಾರು ಎನ್ ಆರ್ ಎಲ್ ಎಂ ಅಲ್ಲಿ ಕೆಲಸ ಮಾಡುವಂತ ಕರೆದಿದ್ವಿ ಅಂದ್ರೆ, ನಿಮ್ಗೆ ನಾವು ಮಾಹಿತಿ ಕೊಟ್ರೆ ಸಪೋಸ್ ಇಲ್ಲಿ ಒಂದು ನೂರು ಜನ ಇದ್ದೀರಾ ಅಂದ್ರೆ ನಮ್ಮ ರಾಮನಗರ ತಾಲೂಕ್ನಲ್ಲಿ ಎಷ್ಟು ಜನ ಇನ್ನ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಮ್ಮ ಮೂವತ್ತೆರಡು ಗ್ರಾಮ ಪಂಚಾಯತಿ ಇರುತ್ತೆ. ಸೊ ನೀವು ಅವ್ರನ್ನ ಎಲ್ಲರೂ ಕೂಡ ಈಸಿಯಾಗಿ ಕವರ್ ಮಾಡ್ಬೋದು. ನಮ್ ಹೇಗೆ ಈಗ ಕೇಂದ್ರ ಹಣಕಾಸು ಸಚಿವಾಲಯದ ಡೈರೆಕ್ಷನ್ಸ್ ಮೇಲೆ ನಾವು ಪ್ರತಿ ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ಕೂಡ ಆರ್ಥಿಕ ಸೇರ್ಪಡೆ ಪರಿಪೂರ್ಣತಾ ಕಬ್- ಅಭಿಯಾನ ಅಂತೇಳಿ ಒಂದನೇ ತಾರೀಕು ಜುಲೈಯಿಂದ ಮೂವತ್ತೊಂದು ಅಕ್ಟೋಬರ್ ವರೆಗೂ ಈ ಕ- ಕಾರ್ಯಕ್ರಮನ ಮಾಡಿದ್ವಿ. ಪ್ರತಿ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಎಫ್ ಎಲ್ ಸಿ ಅವರಾಗಿರ್ಬೋದು, ಸಿ ಎಫ್ ಎಲ್ ಆಗಿರ್ಬೋದು, ಗ್ರಾಮ ಪಂಚಾಯತಿ ಅವರಾಗಿರ್ಬೋದು, ಮತ್ತೆ ನಮ್ಮ ಜಿಲ್ಲಾ ಪಂಚಾಯತಿಯಿಂದ ಅಫಿಷಿಯಲ್ಸ್ ಆಗಿರೋರು ಕೂಡ ಅಟೆಂಡ್ ಮಾಡಿದ್ದಾರೆ. ನಾವು ನಿಮ್ಗೆ N R L M official ಸಿಬ್ಬಂದಿಗಳು ಯಾರಿದ್ದಾರೆ ಇವರಿಗೆ ತರಬೇತಿ ಅಥವಾ ನಾವು ಮಾಹಿತಿ ಕೊಟ್ರೆ ನೀವು ಇದನ್ನ ಈಸಿಯಾಗಿ ಯಾರ್ಯಾರು ಸ್ವಸಹಾಯ ಸಂಘದ ಸದಸ್ಯರು ಇರ್ತಾರೆ, ಅದಲ್ಲದೆ ಕೂಡ ಯಾರು ರೈತರುಗಳಿರ್ತಾರೆ, ಸ್ಟೂಡೆಂಟ್ಸ್ ಇರ್ತಾರೆ, ತಮ್ಮ ಹಳ್ಳಿಯಿಂದ ವ್ಯಾಪ್ತಿಗಳಲ್ಲಿ ಬರೋರು, ಅವರಿಗೆಲ್ಲರೂ ಕೂಡ ಮಾಹಿತಿಗಳನ್ನ ಕೊಡಿಸ್ಬೋದು. ಬ್ಯಾಂಕ್ಗಳಲ್ಲಂತ ದೊರೆಯುವಂತ ಏನು ಸೌಲಭ್ಯಗಳಿದೆ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಆಗಿರ್ಬೋದು, ಸುರಕ್ಷಾ ಬಿಮಾ ಯೋಜನೆ ಆಗಿರ್ಬೋದು, ಅಟಲ್ ಪೆನ್ಷನ್ ಯೋಜನೆ ಆಗಿರ್ಬೋದು, ತಮ್ಗೆಲ್ಲ ಮಾಹಿತಿ ಕೊಡೋದು, ಮಾಹಿತಿ ಜೊತೆಗೆ ಆನ್ the spot enrolment ಮಾಡೋದು. ಇವಾಗ ನಮ್ಮ ದೇಶದ ಜನಸಂಖ್ಯೆ ತಮ್ಗೆಲ್ಲ ಗೊತ್ತೇ ಇದೆ, ನೂರ ನಲ್ವತ್ತು ಕೋಟಿ ಮೀರಿ ನಮ್ಮ ಜನಸಂಖ್ಯೆ ಇದೆ. ಇವರೆಲ್ಲರಿಗೂ ಕೂಡ ಒಂದು ಸಾಮಾಜಿಕ ಭದ್ರತೆ ಒಂದು ಒದಗಿಸ್ಕೊ ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಸುರಕ್ಷಾ ಬಿಮಾ ಯೋಜನೆ ಅಂತ ಸ್ಕೀಮ್ ಬಂದಿದೆ. ಪ್ರಮ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆಗೆ ನಾನೂರ ಮೂವತ್ತಾರು ರೂಪಾಯಿ ಪ್ರೀಮಿಯಂ ಆಗುತ್ತೆ. ಇದಕ್ಕೆ ಸುಮಾರು ನಮ್ಮ ದೇಶದಲ್ಲಿ ನೂರ ನಲವತ್ತು ಕೋಟಿನಲ್ಲಿ ಇಪ್ಪತ್ತೆಂಟು ಕೋಟಿಯಷ್ಟು ಜನ ಕವರ್ ಆಗಿದ್ದಾರೆ. ಅದೇ ರೀತಿ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆಗೆ ಬಂದ್ರೆ ಇಪ್ಪತ್ತು ರೂಪಾಯಿ ಇನ್ಶೂರೆನ್ಸ್, ಅದರಲ್ಲಿ ಸುಮಾರು ಐವತ್ತ ಐದು ಕೋಟಿ ಇವಾಗ ರೀಸೆಂಟ್ ಸ್ಟಾಟಿಸ್ಟಿಕ್ ಪ್ರಕಾರ ಕ್ರಾಸ್ ಆಗಿರೋರು ಇದ್ದಾರೆ. ಅದೇ ರೀತಿ ಅಟಲ್ ಪೆನ್ಷನ್ ಯೋಜನೆ ತಗೊಂಡ್ರೆ ಎಂಟು ಲಕ್ಷ ಎಂಟು ಕೋಟಿಯಷ್ಟು ಜನ ಅದಕ್ಕೆ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಅದೇ ರೀತಿ ತಗೊಂಡ್ರೆ ನೀವು ಪ್ರಧಾನಮಂತ್ರಿ ಜನ್ಧನ್ ಯೋಜನೆ ಆಗಿರ್ಬೋದು, ಎನ್ ಆರ್ ಎಲ್ ಎಂಗಳಿಗೆ ಸ್ವಸಹಾಯ ಸಂಘ ಸಾಲ ಆಗಿರ್ಬೋದು, ಆ, ಕಿಸಾನ್ ಕ್ರೆಡಿಟ್ ಕಾರ್ಡ್ ಆಗಿರ್ಬೋದು, ಡೈರಿ ಸಾಲ ಆಗಿರ್ಬೋದು, ಈ ತರ ಪ್ರತಿಯೊಂದು ಕೂಡ ನ್ಯಾಷನಲೈಸ್ ಬ್ಯಾಂಕ್ ಆಗಿರ್ಬೋದು, ಪ್ರೈವೇಟ್ ಬ್ಯಾಂಕ್ ಆಗಿರ್ಬೋದು, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾಗೆ ಒಳಪಟ್ಟಿರುವಂತಹ ಎಲ್ಲಾ ಬ್ಯಾಂಕ್ಗಳಲ್ಲೂ ಕೂಡ ಈ ಸೇವಾ ಸೌಲಭ್ಯಗಳು ದೊರಕ್ತಾ ಇರುತ್ತೆ. ಅದೇ ರೀತಿ ಇವಾಗ ಅಕ್ಟೋಬರ್ ಒಂದನೇ ತಾರೀಕಿಂದ ಡಿಸೆಂಬರ್ ಮೂವತ್ತೊಂದರವರೆಗೂ ಒಂದು ಅಭಿಯಾನಗಳನ್ನ ಸ್ಟಾರ್ಟ್ ಮಾಡಿದೀವಿ, ಡೆಫ್ ಅಕೌಂಟ್ ಸೆಟ್ಲ್ಮೆಂಟ್ ಅಂತೇಳಿ. ಅಂದ್ರೆ ಅನ್ಕ್ಲೈಮ್ ಡೆಪಾಸಿಟ್ ಏನಾದ್ರು ನೀವು ಯಾವ್ದಾದ್ರು ಶಾಖೆನಲ್ಲಿ ಇದ್ರೆ, ಬ್ಯಾಂಕಲ್ಲಿ ಇದ್ರೆ, ತಾವು ಏನಾದ್ರೂ ಆಪರೇಟ್ ಮಾಡಿಲ್ಲ ಅಂದ್ರೆ ಏನಾಗುತ್ತೆ, ಹತ್ತು ವರ್ಷ ಆದ್ಮೇಲೆ ತಮ್ಮಲ್ಲಿ ಇರುವಂತ ಅಕೌಂಟ್ ಅಲ್ಲಿ ಇರೋ ಹಣ ಏನಾಗ್ಬಿಡುತ್ತೆ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದು ಒಂದು ಡೆಫ್ ಅಕೌಂಟ್ ಅಂತ ಇದೆ, ಅಲ್ಲಿಗೆ ಹೋಗ್ಬಿಡುತ್ತೆ. ಅಂದ್ರೆ deposit education and awareness fund ಅಂತ ಇದೆ, ಅಲ್ಲಿಗೆ ಹೋಗ್ಬಿಡುತ್ತೆ ತಮ್ಮ ಹಣ- ಹಣ ಎಲ್ಲ. ಅಂದ್ರೆ ಎಲ್ಲೂ ಹೋಗಲ್ಲ. ಮತ್ತೆ ತಾವು ಬ್ಯಾಂಕ್ಗೆ ಬಂದು ಒಂದು ಸರಳಕೃತವಾಗಿರುವಂತ ಒಂದು ಅರ್ಜಿ ಇರುತ್ತೆ, ಅರ್ಜಿ ಸಲ್ಲಿಸಿದಾಗ ಮತ್ತೆ ನೀವು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ನೀವು ಅದನ್ನ ಪಡ್ಕೋಬಹುದು ಥ್ರೂ ಬ್ಯಾಂಕ್ಸ್. ನೀವು ಎಲ್ಲೆಲ್ಲ ಅಕೌಂಟ್ ಮೇಂಟೈನ್ ಮಾಡಿರ್ತಾರೆ ಅಲ್ಲಿ. ಆ ರೀತಿ ಈ ಕ್ಯಾಂಪೇನ್ ಕೂಡ ಈಗ ಒಂದನೇ ತಾರೀಕು ಅಕ್ಟೋಬರ್ ಇಂದ ಮೂವತ್ತೊಂದನೇ ತಾರೀಕು ಡಿಸೆಂಬರ್ ಕೂಡ ಇದು ಅನ್ಕ್ಲೈಮ್ಡ್ ಡೆಪಾಸಿಟ್ಸ್ ಯಾವ್ದಿದೆ ಅದು ಒಂದು ಅಭಿಯಾನ ಕೂಡ ನಡೀತಾ ಇದೆ. ತಾವು ಎಲ್ಲ ಏನ್ ಮಾಡ್ಬೇಕಂದ್ರೆ, ಇತ್ತೀಚಿನ ದಿನಗಳಲ್ಲಿ ತಮ್ಗೆಲ್ಲ ಗೊತ್ತೇ, ಸೈಬರ್ ವಂಚನೆ ಪ್ರಕರಣಗಳು ಕೂಡ ತುಂಬಾ ಜಾಸ್ತಿ ಆಗ್ತಾ ಇದೆ ಎಲ್ಲ ಕಡೆ. ತಾವು ಎಲ್ಲರಿಗೂ ಇಂಪಾರ್ಟೆಂಟ್ ಏನಂದ್ರೆ, ಎಲ್ಲರಿಗೂ ಇದರಲ್ಲಿ ಯಾರೇ ಆಗ್ಲಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಅಧಿಕಾರಿಗಳಂತ ಹೇಳ್ಬೋದು ಫೋನ್ ಮಾಡಿ, ಇಲ್ಲಾಂದ್ರೆ ಬ್ಯಾಂಕ್ ಅಧಿಕಾರಿಗಳಂತ ಹೇಳ್ಬೋದು, ಗ್ರಾಮ ಪಂಚಾಯತಿ ಅಧಿಕಾರಿಗಳಂತ ಹೇಳ್ಬೋದು, ಎನ್ ಆರ್ ಎಲ್ ಎಂ ಅಧಿಕಾರಿಗಳಂತ ಹೇಳ್ಬೋದು. ಮತ್ತೆ ತಮ್ಗೆ ಆ ಆ, ಯಾವ್ದೋ ಇವಾಗ ಗೃಹಲಕ್ಷ್ಮಿ ಹಣ ಬಂದಿಲ್ಲ, ಮತ್ತೆ ರೇಷನ್ ಕಾರ್ಡ್ಗೆ ಹಣ, ಅಕ್ಕಿ ಹಣ ಬರುತ್ತಲ್ಲ ಅದು ಬಂದಿಲ್ಲ, ಮತ್ತೆ ಪಿ ಎಂ ಕಿಸಾನ್ ಹಣ ಬಂದಿಲ್ಲ, ನೀವು ಒಂದು ಒ ಟಿ ಪಿ ಕಳ್ಸಿದೀವಿ ಹೇಳಿ ಅಂತಾರೆ. ಎಷ್ಟೇ ಪ್ರೆಷರೈಸ್ ಮಾಡಿ ತಮ್ಗೆ ಗುರುತು ಪರಿಚಯ ಇರುವಂತ ವ್ಯಕ್ತಿಗಳ ತರ ಎಷ್ಟೇ ಮಾತಾಡಿದ್ರು ಕೂಡ ದಯವಿಟ್ಟು ಕೂಡ ಯಾರು ಕೂಡ ಒ ಟಿ ಪಿಗಳನ್ನ ಯಾರಿಗೂ ಕೂಡ ಶೇರ್ ಮಾಡಬೇಡಿ. ಅದಕ್ಕಿಂತ ಇಂಪಾರ್ಟೆಂಟ್ ಏನಂದ್ರೆ, ವಾಟ್ಸಪ್ ಅಲ್ಲಿ ಒಂದು ಮೆಸೇಜ್ ಕಳಿಸ್ತಾರೆ. ಇವತ್ತು ಹೋಟೆಲ್ ರಾಮ್ಗಢಲ್ಲಿ ಪ್ರೋಗ್ರಾಮ್ ಆಗ್ತಾ ಇದೆ ಅಂದ್ರೆ ಜನಗಳಿಗೆಲ್ಲ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಸಿಕ್ಬಿಡುತ್ತೆ. ಈಗ ರಾಮ್ಗಢದ ಒಂದು ಫೋಟೋ ಕಳಿಸ್ತಾರೆ, ನೀವೇನ್ ಅನ್ಕೋತೀರ, ಹೌದು ನಾನು ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಯಾರೋ ಹೋಟೆಲ್ ರಾಮ್ಗಢದೆ ಕಳ್ಸಿದಾರೆ ಅಂದ್ರೆ ಯಾರೋ ನಮ್ಗೆ ಗೊತ್ತಿರೋರು ಇರ್ಬೇಕು ಅನ್ಕೊಂತೀರ. ಎಷ್ಟೇ ಗುರುತು ಪರಿಚಯ ಇರುವಂತ ಸಂದೇಶಗಳು ಬಂದ್ರು ಕೂಡ ನೀವು ಅದನ್ನ ವೆರಿಫೈ ಮಾಡದಲ್ಲ ಏನು ಕೂಡ ಅದಕ್ಕೆ ರೆಸ್ಪಾಂಡ್ ಮಾಡಬೇಡಿ. ಮತ್ತೆ ಆತರ ಫೋಟೋ ಕಳಿಸ್ತಾರೆ, ಜಿಲ್ಲಾ ಪಂಚಾಯತಿ ಫೋಟೋ ಕಳಿಸ್ತಾರೆ, ತಮ್ಮ ಊರಲ್ಲಿರೋ ಫೇಮಸ್ ಇರುವಂತ ದೇವಸ್ಥಾನಗಳ ಫೋಟೋ ಕಳಿಸ್ತಾರೆ, ಗ್ರಾಮ ಪಂಚಾಯತಿ ಫೋಟೋ ಕಳಿಸ್ತಾರೆ. ನೀವೆಲ್ಲ ಇದನ್ನ ಗೂಗಲ್ಗೆ ಹೋದ್ರು ಕೂಡ ಸಿಕ್ಬಿಡುತ್ತೆ ನನಗೇನೆ. ನೀವೇನ್ ಅನ್ಕೊಂಡ್ಬಿಡ್ತಾರೆ, ಯಾರೋ ನಮ್ಗೆ ಗುರುತು ಪರಿಚಯ ಇರೋರೆಲ್ಲ ನನಗೆ ಮೆಸೇಜ್ ಮಾಡ್ತಾ ಇದಾರೆ ಅಂತೇಳಿ ವಾಟ್ಸಪ್ ಅಲ್ಲಿ ಫಾಸ್ಟ್ ಆಗಿ ನಾವು ಮೆಸೇಜ್ ಮಾಡ್ಬೇಕಲ್ಲ, ಕ್ಲಿಕ್ ಮಾಡ್ತಾ ಹೋಗ್ತಾ ಇರ್ತೀವಿ. ಅದೇ ರೀತಿ ಒಂದು ಮೆಸೇಜ್ ನೀವು ಕ್ಲಿಕ್ ಮಾಡಕ್ ಹೋದ್ರೆ ಅದು dot A P K file ಆಗಿರುತ್ತೆ. ಅವಾಗ ಏನಾಗ್ಬಿಡುತ್ತೆ, ನಿಮ್ಮಲ್ಲಿ ಇರುವಂತ ಮೊಬೈಲ್ ಅವ್ರಿಗೆ ಶೇರ್ ಆಗ್ಬಿಡುತ್ತೆ. ಶೇರ್ ಆದಾಗ ಅವ್ರಿಗೆ ನಿಮ್ಗೆ ಒ ಟಿ ಪಿಗೆ ಅಂತ ಕಾಲು ಮಾಡಲ್ಲ, ಏನು ಬೇಕಾಗಿಲ್ಲ. ಅವರು ಸಾವಿರಾರು ಕಿಲೋಮೀಟರ್ ದೂರದಲ್ಲಿ ಕೂತ್ಕೊಂಡು ತಮ್ಮ ಮೊಬೈಲಲ್ಲಿ ಏನೇನು ಆಪರೇಟ್ ಆಗ್ತಾ ಇದೆ, ಎಷ್ಟು ಅಪ್ಲಿಕೇಶನ್ಸ್ ಇದೆ, ಏನೇನ್ ಹೆಸರು ಸೇವ್ ಮಾಡ್ಕೊಂಡಿದ್ದೀರಾ ಎಲ್ಲ ಅವ್ರಿಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಅವರು ಟ್ರಾನ್ಸಾಕ್ಷನ್ಸ್ ಮಾಡ್ಕೊಂಡು ನಿಮ್ಮ ಅಕೌಂಟ್ ಅಲ್ಲಿ ಇರೋ ಹಣ ಎಷ್ಟಿರುತ್ತೆ ಅದನ್ನ with in fraction of seconds ಅಲ್ಲಿ ವರ್ಗಾವಣೆ ಮಾಡ್ಕೊಂಡ್ಬಿಡ್ತಾರೆ. ತಾವೆಲ್ಲ ಎ ಟಿ ಎಂ ಕಾರ್ಡ್ ಅಂದ್ರೆ ಡೆಬಿಟ್ ಕಾರ್ಡ್ ಆಗಿರ್ಬೋದು, ಕ್ರೆಡಿಟ್ ಕಾರ್ಡ್ ಆಗಿರೋದು ಎಲ್ಲ ಇಟ್ಕೊಂಡಿರ್ತೀರ. ಆ ಡೆಬಿಟ್ ಕಾರ್ಡ್ ಕ್ರೆಡಿಟ್ ಕಾರ್ಡ್ಗೆ ನಿಮ್ದು ಡೇಟ್ ಆಫ್ ಬರ್ತ್, ಇಲ್ಲ ನಿಮ್ಮ ಮಕ್ಳು ಡೇಟ್ ಆಫ್ ಬರ್ತ್, ನಿಮ್ಮ ಮೊಬೈಲ್ ನಂಬರ್ದು ನಾಲ್ಕು ಸ್ಟಾರ್ಟಿಂಗ್ ಡಿಜಿಟ್, ಲಾಸ್ಟ್ ಡಿಜಿಟ್ಸು, ಇಲ್ಲ ಗಾಡಿ number, two wheeler car number ಇದೆಲ್ಲ ಇಟ್ಕೊಂಡಿರ್ತೀರ. ದಯವಿಟ್ಟು ಈಸಿ ಆಗಿರೋದು ಯಾರು ಇಟ್ಕೋಬೇಡಿ. Date of birth nineteen ninety, two thousand twenty five, ಇವಾಗ present year, one two three four, double one double two, ಈ ಥರದೆಲ್ಲ ಯಾರು ಇಟ್ಕೋಬೇಡಿ. ಮತ್ತೇನಂದ್ರೆ ಯಾವುದೇ ಥರದ ಪಾಸ್ವರ್ಡ್ ಇಟ್ಕೊಂಡ್ರು ಕೂಡ ಮೊಬೈಲ್ನಲ್ಲಿ Union Bank of India A T M password ಅಂತೇಳಿ ಸೇವ್ ಇಲ್ಲ, ಈ ಥರದೆಲ್ಲ ಮಾಡ್ಕೋಬೇಡಿ. ನೀವು ಯಾವುದೇ ಪಾಸ್ವರ್ಡ್ನ ಇಟ್ಕೊಂಡ್ರು ಕೂಡ ಎಲ್ಲಾರು ಬರೆದು ನೀವು ಅಲ್ಮೇರ ಒಳಗಡೆ ಹೆಂಗೆ ನಿಮ್ಮ ಒಡವೆಗಳನ್ನೆಲ್ಲ ಇಟ್ಬಿಟ್ಟು ಲಾಕ್ ಮಾಡ್ತಾರಲ್ಲ, ಆ ತರ ಬರೆದು ಲಾಕ್ ಮಾಡಿ ಇಟ್ಕೋಬೇಕು. ಸೊ ನೀವೇನ್ ಮಾಡ್ತಾರೆ, ಈಸಿಯಾಗಿ ಈ ತರ ಏನಾದ್ರು ಫ್ರಾಡ್ ಆದಾಗ ಬ್ಯಾಂಕ್ಗೆ ಹೋಗ್ತೀರಾ, ಬ್ಯಾಂಕ್ ರಜಾ, ಬ್ಯಾಂಕ್ ಅವರು ಬಿಸಿ ಇದ್ದಾಗ ನಾಳೆ ಬನ್ನಿ ಏನಾದ್ರು ಒಂದು ಹೇಳ್ಬಿಡ್ತಾರೆ. ಅವಾಗ ಏನಾಗುತ್ತೆ, ಈಸಿಯಾಗಿ ನೀವು ಬ್ಯಾಂಕ್ ಅವ್ರನ್ನ ಬ್ಲೇಮ್ ಮಾಡ್ಬಿಡ್ತೀರಾ. ಟೈಮ್ಸ್ ಅವ್ರ ಕೈಲೂ ಕೂಡ ಏನು ಮಾಡೋಕ್ಕಾಗಲ್ಲ. ಯಾವುದೇ ತರ ಸೈಬರ್ ವಂಚನೆ ಪ್ರಕರಣಗಳು ಬಂದರೂ ಕೂಡ ತಾವು ಫಸ್ಟ್ ಕಾಲ್ ಮಾಡ್ಬೇಕಾಗಿರೋದು ಯಾವುದಕ್ಕೆ ಅಂದ್ರೆ ಒನ್ ನೈನ್ ತ್ರೀ ಜೀರೋಗೆ. ಇದನ್ನ ತಿಳ್ಕೊಳ್ಳಿ. ಯಾರ ನಂಬರ್, ನಿಮ್ಮ ಯಜಮಾನರ ನಂಬರ್ ಜ್ಞಾಪಕ ಇಲ್ಲ ಅಂದ್ರೂ ಪರವಾಗಿಲ್ಲ, ಇವತ್ತಿನ ದಿನಗಳಲ್ಲಿ ಸೈಬರ್ದು ಏನ್ ನಂಬರ್ ಇದೆ ಒನ್ ನೈನ್ ತ್ರೀ ಜೀರೋ, ದಯವಿಟ್ಟು ಎಲ್ಲರೂ ಕೂಡ ತಿಳ್ಕೊಂಡಿರ್ಬೇಕು, ಅವ್ರಿಗೆ ರಿಪೋರ್ಟ್ ಮಾಡಬೇಕು. ಅದಾಗಿದ ತಕ್ಷಣ ಇಮಿಡಿಯೇಟ್ ಆಗಿ ಬ್ಯಾಂಕ್ಗೂ ಕೂಡ ರಿಪೋರ್ಟ್ ಮಾಡ್ಬೇಕು. ಅವಾಗ ಏನಾಗುತ್ತೆ, ನಿಮ್ಗೆ ಆಗಿರುವಂಥದ್ದು ಏನಾಗಿದೆ ಪ್ರಾಬ್ಲಮ್ ಅದನ್ನ ಇಮಿಡಿಯೇಟ್ ಆಗಿ ಅವರು ರಿಸಾಲ್ವ್ ಮಾಡ್ಬೋದು, ಇಲ್ಲಾಂದ್ರೆ ಮುಂದಕ್ಕೆ ಆಗೋದನ್ನ ತಡೆಗಟ್ಟಬಹುದು.